ಎಲ್ಲರಿಗೂ ನಮಸ್ಕಾರ ಟ್ರೇಲರ್ ಪಸಂದ್ ಆಗಾಯ್ತಾ ನಿಮ್ಮೆಲ್ಲರನ್ನು ನೋಡಿ ತುಂಬ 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 ಸಂತೋಷ ಅನಿಸ್ತಾ ಇದೆ ನಾನು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಹೆಂಗೆ ಅಂತ ಇದು ನಾನು ಫಸ್ಟ್ ದೊಡ್ಡ ವೇದಿಕೆ ಮೇಲೆ ಬಂದಿದ್ದೀನಿ ಅಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇಟ್ಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಫಸ್ಟ್ ಆಫ್ ಆಲ್ ನಾನು ನನ್ನ ಮೊದಲನೆಯ ಹೆಜ್ಜೆ ರಾಕ್ ಲೈನ್ ಸರ್ ಅವರ ಪ್ರೊಡಕ್ಷನಲ್ಲಿ ತಗೊಂಡಿದ್ದೀನಿ ತರುಣ್ ಸರ್ ಅವರ ನಿರ್ದೇಶನದಲ್ಲಿ ನಾನು ಸ್ಟೆಪ್ ತಗೊಂಡಿದ್ದೀನಿ ಅದರೆಲ್ಲ ಮೇಲೆ ನಾನು ನಮ್ಮ ಪ್ರೀತಿಯ ಡಿ ಬಾಸ್ ದರ್ಶನ್ ಸರ್ ನನ್ನ ಪ್ರೀತಿಯ ಹೀರೋ ಸರ್ ಜೊತೆ ನಾನು ಮೊದಲ ಹೆಜ್ಜೆ ತಗೊಂಡಿದ್ದೀನಿ ಐ ಸೋ ಸೋ ಗ್ರೇಟ್ಫುಲ್ ನಿಮ್ಮೆಲ್ಲರ ಪ್ರೀತಿ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಾನು ಎಲ್ಲಿ ಈ ವೇದಿಕೆ ಮೇಲೆ ನಿಂತಿದ್ದೀನಿ ಈ ಪಿಕ್ಚರ್ ಮಾಡ್ತಾಯಿದ್ದೀನಿ ಅಪ್ಪ ಅಮ್ಮ ಅವರ ನಮ್ಮ ಅಪ್ಪ ರಾಮು ಅವರ ಮೇಲೆ ನೀವು ತೋರಿಸಿದ ಪ್ರೀತಿ ಅಮ್ಮ ಅವರ ತೋರಿಸ ಅಮ್ಮ ಮೇಲೆ ತೋರಿಸಿರೋ ಪ್ರೀತಿ ನಿಮ್ಮ ಆಶೀರ್ವಾದ ಎಲ್ಲ ಅವರು ಈ ಮಠ ಸರ್ ಈ ಹಂತಕ್ಕೆ ನೀವು ತೊಗೊಂಡು ಬಂದಿದ್ದೀರಾ ಆ ಸೇಮ್ ಪ್ರೀತಿ ಆ ಸೇಮ್ ಆಶೀರ್ವಾದ ಆ ಸಪೋರ್ಟ್ ನನ್ನ ಮೇಲೆ ಕೂಡ ಇರಲಿ ಅಂತ ನಾನು ಕೇಳ್ಕೊತೀನಿ ಹೃದಯ ಪೂರ್ತಿಯಾಗಿ ನಾನು ಕೇಳ್ಕೊತಾ ಇದ್ದೀನಿ ಅಯ್ಯೋ ಇದೆಲ್ಲ ನಿಮ್ ಜೋಶ್ ನೋಡಿ ನಂಗೆ ಜೋಶ್ ಸ್ವಲ್ಪ ಜಾಸ್ತಿಲೂ ಆಗ್ತಾ ಇದೆ ಈ ಟ್ವೆಂಟಿ ನೈನ್ತ್ ಡಿಸೆಂಬರ್ಗೆ ನಮ್ಮ ಕಾಟರ ಚಿತ್ರ ರಿಲೀಸ್ ಆಗ್ತಾ ಇದೆ ನಿಮ್ಮೆಲ್ಲರ ಈ ಜೋಶ್ ನೋಡಿ ನಾನು ಹೇಳಬೇಕಾ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳಬೇಕಾ ಇಲ್ಲ ಅಲ್ಲ ಅವಶ್ಯಕತೆನೇ ಇಲ್ಲ ಎಲ್ಲರೂ ಹೋಗಿ ನೋಡಿ ನನ್ನ ಕಡೆನೂ ಸ್ವಲ್ಪ ನೋಡಿ ಆದರೆ ಥಿಯೇಟ್ರಲ್ಲಿ ಸ್ಕ್ರೀನಲ್ಲಿ ಅವ್ರು ಬಂದ್ರೆ ಅವ್ರನ್ನೂ ನೋಡುವಾಗ ಅಮ್ ಇಲ್ಲ ನೋಡಿಲ್ಲ ಅಂದ್ರೆ ಡೈರೆಕ್ಟ್ ಟ್ರೈಲರ್ ಅಲ್ಲಿ ಲಿಟರಲ್ಲ ಹೀಗೆ ಕತ್ತಿನಾ ಹಾಗೆ ಇಟ್ಬಿಡಣೆಯಾ सेम ಹೀಗೆ ಮಚ್ಚ ತಗೊಂಡಿಟ್ಕೊಳ್ತೀನಿ ಅಷ್ಟೇ ಓಕೆ ತುಂಬಾ ತುಂಬಾ ಖುಷಿ ಅನಿಸ್ತಾ ಇದೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಇಡೀ ಕಾಟರ ತಣ್ಣದ ಮೇಲೆ ಇರ್ಲಿ ಥ್ಯಾಂಕ್ ಯು ಸೋ ಸೋ ಮಚ್ ಥ್ಯಾಂಕ್ ಯು ಆರಾಧನಾ ನನಗೆ ಏನಂದ್ರೆ ಈ ಥರ